ವಾದಿಗಳಿಗೆ ಒಂದು ಸಂತೋಷದ ಸುದ್ದಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದು N H one sixty nine, ಇದೀಗ ರೋಡ್ ವೈಡ್ನಿಂಗ್ ಆಗಿದೆ. ಸೊ ಅದು ಅದಾದ್ಮೇಲೆ ಇಲ್ಲಿ ಆಕ್ಚುಲಿ ಮುಂದಿನ ಇದರಲ್ಲಿ ರಸ್ತೆಯಲ್ಲಿ ಇದು ಸಿಮೆಂಟಿನ ಚಪ್ಪಡಿಯನ್ನು ಅಡಿಯಲ್ಲಿ ಮತ್ತು ಸೈಡ್ನಲ್ಲಿ ಸಿಮೆಂಟಿನ ಚಪ್ಪಡಿ ಹಾಕ್ತಾ ಇದ್ರು. ಸೊ ನಾವು ಇದು ವನ್ಯಜೀವಿ ವಿಭಾಗ ಕುದುರೆಮುಖ ಡಿ ಸಿ ಎಫ್ ಅವರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೆವು. ಇದು ಪರಿಸರ ಸೂಕ್ಷ್ಮ ವಲಯ, ಈ ಥರ ಸಿಮೆಂಟ್ ಚಪ್ಪಡಿ ಹಾಕಿದ್ರೆ ಇದು ನೀರು ಇಂಗ್ತಾ ಇಲ್ಲ. ಸೊ ನಮಗೆ ಇದು ಆ್ಯಕ್ಚುಲಿ ವಾಟರ್ ಕನ್ಸರ್ವೇಷನ್ ಆಗಬೇಕು, ಅಂತರ್ಜಲ ಹೆಚ್ಚಿಸಬೇಕು. ಸೊ ಅದಕ್ಕೆ ಯಾವ ರೀತಿಯಲ್ಲಿ ಪರಿಸರ ಸೂಕ್ಷ್ಮ ವಲಯದಲ್ಲಿ ಅಂತರ್ಜಲ ಹೆಚ್ಚಿಸುವ ಮಾರ್ಗ ಇದೆ, ಉಪಾಯ ಇದೆ, ಅದನ್ನು ಮಾಡಬೇಕಂತ ರಿಕ್ವೆಸ್ಟ್ ಕೊಟ್ಟಿದ್ರು. ಸೊ ಇದು ಇಲ್ಲಿದೆ ಫಲಿತಾಂಶ. ಸೊ ಕಲ್ಲು ಚಪ್ಪಡಿ ಇದನ್ನು ಮಾಡಿದ್ದಾರೆ. ಸೊ ಮಳೆಗಾಲದಲ್ಲಿ ಏನಾಗುತ್ತೆ, ಇದರಲ್ಲಿ ಬಿದ್ದಿರೋ ಸಣ್ಣ ಸಣ್ಣ ಇದಿರ್ಬೋದು ಬಿರುಕು, ಅದರಲ್ಲಿ ಆ್ಯಕ್ಚುಲಿ ಅಂತರ್ಜಲ ಪೂರಕ ಆಗುತ್ತೆ. ಸೊ ಇದಕ್ಕೋಸ್ಕರ ಒಂದು ಹೋರಾಟ ಮಾಡಿ ಜಯ ಸಾಧಿಸಿದ್ವಿ ಅಂತ ಹೇಳಲಿಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಇದು ಅರಣ್ಯ ಪರಿಸರ ಮತ್ತು ಹವಾಮಾನ ಬದಲಾವಣೆ ಸಂಘ ಮಂಗಳೂರು ಹಾಗೂ ತುಂಬ ಪರಿಸರವಾದಿಗಳು ಇದಕ್ಕೆ ತುಂಬ ನಮಗೆ ಸಪೋರ್ಟ್ ಮಾಡಿದ್ದಾರೆ. Thank you so much. ತೋಜದ.